ಪೂಜಿತನಾದ ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ವಂದನೆ. ಬನ್ನಿ, ಕ್ರಿಸ್ತನ ಇನ್ನೊಂದು ಪ್ರವಾದನ ಹೆಸರನ್ನು ಅರ್ಥ ಮಾಡಿಕೊಳ್ಳೋಣವೇ. ಜಕರ್ಯನ ಪ್ರವಾದನ ಗ್ರಂಥ 12ನೇ ಅಧ್ಯಾಯ 10ರಲ್ಲಿ ಪ್ರವಾದಿಯು ತಾವು ಇರಿದವನನ್ನು ದಿಟ್ಟಿಸಿ ನೋಡುವರು ಎಂದು ಘೋಷಿಸುತ್ತಾನೆ. ಈ ಹೃದಯ ಸ್ಪರ್ಶಿ ಭವಿಷ್ಯವಾಣಿಯು ಮಾನವ ಕುಲದ ಪಾಪಗಳಿಗಾಗಿ ಬಳಲುವ ಇರಿದವನು ಅಂದರೆ ಮೆಸ್ಸೀಯನನ್ನು ಸೂಚಿಸುತ್ತದೆ. ಇರಿದ ಎಂಬುದಕ್ಕೆ ಬಳಸಲ್ಪಟ್ಟ ಹೀಬ್ರೂ ಪದವು ಡಾಕಾರ್. ಇದರ ಅರ್ಥ ಚುಚ್ಚಿದ ಅಥವಾ ತುಂಡು ಮಾಡಿದ. ಈ ಕ್ರಿಯಾಪದವು ಹರಿತವಾದ ವಸ್ತುವಿನಿಂದ ಉಂಟಾದ ಗಾಯದ ಚಿತ್ರವನ್ನು ತಿಳಿಸುತ್ತದೆ. ಇದು ಆಳವಾದ ಯಾತನೆ ಮತ್ತು ನೋವನ್ನು ಸಂಕೇತಿಸುತ್ತದೆ. ಈ ಪದವು ಯೇಸುವಿನ ಶಿಲುಬೆಗೇರಿಸುವಲ್ಲಿ ನೆರವೇರಿತು. ಯೋಹಾನ 19:37ರಲ್ಲಿ ಅಪೋಸ್ತಲ ಯೋಹಾನನು ಜಕರ್ಯನ ಭವಿಷ್ಯವಾಣಿಯನ್ನು ಉಲ್ಲೇಖಿಸುತ್ತಾನೆ. ಅವರು ತಾವು ಇರಿದವನನ್ನು ದಿಟ್ಟಿಸಿ ನೋಡುವರು ಎಂದು ತಿಳಿಸಿದನು. ಈ ಮಾತು ಮೆಸ್ಸೀಯನಾದ ಯೇಸು ಶಿಲುಬೆಯ ಮೇಲೆ ಚುಚ್ಚಲ್ಪಟ್ಟನೆಂದು ಒತ್ತಿ ಹೇಳುತ್ತದೆ ಮತ್ತು ಭವಿಷ್ಯವಾಣಿಯನ್ನು ಆತನು ಪೂರ್ತಿಗೊಳಿಸಿದ ಎಂದು ತಿಳಿಸುತ್ತದೆ. ಇರಿಯಲ್ಪಟ್ಟ ಕ್ರಿಸ್ತನ ಚಿತ್ರಣ ಆತನ ತ್ಯಾಗಮಯ ಮರಣವನ್ನು ಸೂಚಿಸುತ್ತದೆ. ಅಲ್ಲಿ ಆತನು ಮಾನವ ಕುಲದ ಪಾಪಗಳ ಭಾರವನ್ನು ಹೊತ್ತುಕೊಂಡನು. ಪ್ರೀತಿ ಮತ್ತು ವಿಮೋಚನೆಯ ಈ ಕ್ರಿಯೆಯು ನಂಬಿಗಸ್ತರೆಲ್ಲರಿಗೂ ಪಾಪಕ್ಷಮೆ ಮತ್ತು ನಿತ್ಯ ಜೀವವನ್ನು ನೀಡುತ್ತದೆ. ವಿಶ್ವಾಸಿಗಳಾಗಿ ನಾವು ಕ್ರಿಸ್ತನ ತ್ಯಾಗದ ಆಳವನ್ನು ಇಂದು ಪ್ರತಿಬಿಂಬಿಸಲು ಕರೆಯಲ್ಪಟ್ಟಿದ್ದೇವೆ. ಮೆಸ್ಸೀಯನನ್ನು ಇರಿಯುವುದು ಕೇವಲ ಭೌತಿಕ ಘಟನೆಯಾಗಿರಲಿಲ್ಲ, ಆದರೆ ಅದು ದೇವರ ಪ್ರೀತಿಯ ಆಳವಾದ ಕಾರ್ಯ ಮತ್ತು ನಾವು ಆತನೊಂದಿಗೆ ಒಂದಾಗುವ ವಿಧಾನವನ್ನು ತಿಳಿಸುತ್ತದೆ. ಇಂದು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ, ನಮ್ಮೊಳಗಿರುವ ಪಾಪವನ್ನು ತಿಳಿದುಕೊಳ್ಳೋಣ. ನಮಗೋಸ್ಕರ ಕ್ರೂಜೆಯಲ್ಲಿ ತನ್ನ ಬಲಿಯನ್ನು ನೀಡಿದ ಇರಿಯಲ್ಪಟ್ಟವನ ಬಳಿ ಕ್ಷಮೆಯಾಚಿಸೋಣ. ಆತನ ತ್ಯಾಗದ ಮೂಲಕ ಪ್ರದರ್ಶಿಸಲಾದ ಅಪಾರ ಪ್ರೀತಿಯನ್ನು ಗುರುತಿಸೋಣ. ಪ್ರಾರ್ಥನೆ ಮಾಡೋಣ. ನಮ್ಮ ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಈ ಶ್ರಮ ದಿನಗಳಲ್ಲಿ ನಾವು ಧ್ಯಾನ ಮಾಡುತ್ತಿರುವಾಗ ನಿನ್ನ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನಿನ್ನ ವಿರುದ್ಧವಾಗಿ ತಿಳಿದೋ ತಿಳಿಯದೆಯೋ ಏನಾದರೂ ತಪ್ಪು ಮಾಡಿದ್ದರೆ ನಮ್ಮನ್ನು ಕ್ಷಮಿಸು ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇವೆ. ಈ ಪ್ರಾರ್ಥನೆಯನ್ನು ಇರಿಯಲ್ಪಟ್ಟವನಾದ ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ. ಆಮೆನ್.